ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವ್ಲಾಗ್ ಏನು ಅಂತ ಗೊತ್ತಾಗಿದೆ. ಇದೇನಪ್ಪ ಚೈಲ್ಡ್ ಥರ ಮಕ್ಕಳು ಪಾರ್ಕಲ್ಲಿ ಹೋಗ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇದು ಬಾಲ್ ಭವನ್, ಬೆಂಗಳೂರಲ್ಲಿರೋದು. ಬಾಲ್ ಭವನ್ ಬಗ್ಗೆನೇ ಒಂದು ಸೆಪ್ರೇಟ್ ವ್ಲಾಗ್ ಬರುತ್ತೆ. ಅಲ್ಲಿ ಏನೇನಿತ್ತು, ನಾವೇನೇನು ಹೆಂಗೆಂಗೆ ಇದ್ವಿ, ಎಷ್ಟು ಚೆನ್ನಾಗಿತ್ತು ಅನ್ನೋದ್ರ ಬಗ್ಗೆನೂ ನಾನೊಂದು ವ್ಲಾಗ್ ಮಾಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಅವತ್ತು ಅಲ್ಲಿಗೆ ಏನಕ್ಕೆ ಹೋಗಿದ್ದು ಅಂತಂದರೆ, ನನ್ನ ಬೆಸ್ಟ್ ಫ್ರೆಂಡ್ ರೋಹನ್ ಬರ್ಡೇ ಇತ್ತು. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಆ ಪಾರ್ಕ್ನ ಕೂಡ ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಅದು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೀನಿ. ನೆಕ್ಸ್ಟು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಕೇಕ್ ಕಟ್ ಮಾಡಿಸಿದ್ವಿ. ಈ ಸಲ ಅಂತೂ ತುಂಬ ಸಿಂಪಲ್ಲಾಗಿ ಬರ್ಡೇ ಮಾಡಿದ್ವಿ, ತುಂಬ ಗ್ರ್ಯಾಂಡಾಗಿ ಕೂಡ ಮಾಡಿಲ್ಲ. ನನ್ನ ಪ್ರಕಾರ ಏನಾದರೂ ಸುಮ್ಮನೆ ಬರ್ಡೇ ಮಾಡಿ ಆ ಥರ ಅಮೌಂಟ್ ಇದು ಮಾಡೋ ಬದಲು ಏನಾದರೂ ಕೊಡ್ಬೋದಲ್ಲ ಅನ್ನೋಂಥ ಮೆಂಟಾಲಿಟಿ ನಂದಿತ್ತು. ಬಟ್ ಈ ಸಲ ಅಂತೂ ಎಲ್ಲರಿಗೂ ಸಿಚುವೇಶನ್ ತುಂಬ ಟಫ್ ಇತ್ತು. ಯಾಕಂದರೆ ಯಾರ ಕೈಲೂ ಕೂಡ 1 ರೂಪಾಯಿ ಕೂಡ ದುಡ್ಡಿರಲಿಲ್ಲ. ಬಟ್ ಹೆಂಗೋ ಇವಾಗ ಫೈನಲ್ ಇಯರ್ ಬೇರೆ ಇದೇ, ಲಾಸ್ಟ್ ಇಯರ್. ನೆಕ್ಸ್ಟ್ ಇಯರ್ ನಾವು ಎಲ್ಲೆಲ್ಲಿರ್ತೀವೋ, ಏನೇನು ಮಾಡ್ತಿರ್ತೀವೋ, ಯಾವ ಈ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ, ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಆಗಿರ್ತಾರೆ. ಬಟ್ ಈ ಸಲ ಬರ್ಡೇ ಆಗಿದ್ದು ಎಲ್ಲರದು ನನ್ನ ಪ್ರಕಾರ ಇಷ್ಟು ಜನ ಸೇರಿ ಆಚರಿಸಿದಂತಹ ಕೊನೆಯ ಬರ್ಡೇ ಅನಿಸುತ್ತೆ. ಸೊ ನಾನು ಇವನಿಗೆ ಅಷ್ಟು ಏನದು ಎಕ್ಸ್ಪೆನ್ಸಿವ್ ಗಿಫ್ಟ್ ಅಂತೂ ಕೊಟ್ಟಿಲ್ಲ. ನಾನೊಂಥರ ಸ್ಲ್ಯಾಮ್ ಬುಕ್ ಥರ ಮಾಡಿದ್ದೆ. ಸೊ ಅದರಲ್ಲಿ ಏನಿತ್ತು ಅಂದರೆ, ಅವನಿಗೆ ತುಂಬ ಇಷ್ಟವಾಗಿರುವಂತಹ ಪರ್ಸನ್ಸ್ ಫೋಟೋಸ್ ಆಗಿರ್ಬೋದು, ಮತ್ತು ಸುಮ್ಮನೆ ಹಿಂಗೆ ಫ್ರೆಂಡ್ಶಿಪ್ ಬಗ್ಗೆ ಒಂದೆರಡು ಕವನಗಳು ಅಂತಂದರೆ ಲೈನ್ಸ್ ಬರೆದಿದ್ದೆ. ಅದೇನು ಸಖತ್ತಾಗಿ ಏನಿರಲಿಲ್ಲ. ಒಂದು ಕೆಲವೊಂದು ಮೂರು ಮೂರು ಕವನ ಅನಿಸುತ್ತೆ. ಅಂದರೆ ಕವನ ಅಂತ ಹೇಳೋಂಗಿಲ್ಲ, ಲೈನ್ಸ್ ಆಗಿರ್ಬೋದು, ಆ ಥರ ಎಲ್ಲ ಬರ್ದು ಕೊಟ್ಟಿದ್ದೆ. ಸೊ ಅದರಲ್ಲಿ ಫಸ್ಟಲ್ಲೇ "ಹ್ಯಾಪಿ ಬರ್ಡೇ ಬೆಸ್ಟಿ" ಅಂತ ಇತ್ತು. ಸಾಧ್ಯ ಆದರೆ ಈ ಸೈಡಲ್ಲಿ ನಾನು ಆ ಸ್ಲ್ಯಾಮ್ ಬುಕ್ಕಲ್ಲಿ ಏನಿತ್ತು ಅನ್ನೋದನ್ನು ಕೂಡ ಹಾಕಿರ್ತೀನಿ. ಸೊ ನೋಡಿ, ಅವನ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತಂದರೆ, ಅವನಿಗೆ ತುಂಬ ಖುಷಿ ಆಯಿತು. ಬಟ್ ಅವನು ಏನು ಹೇಳ್ದ ಅಂದರೆ, ನನಗೆ ಏನು ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಮಾತಾಡಿದರೆ ನಾನೆಲ್ಲ ಅತ್ತು ಬಿಡ್ತೀನೋ ಅಂತ ಭಯ ಆಯಿತು. ಸೊ ನಾನು ಅದಕ್ಕೆ ನಾನೇನು ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತ ಹೇಳ್ದ. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಎಕ್ಸ್ಪೆನ್ಸಿವ್ ಗಿಫ್ಟ್ ಏನಲ್ಲ, ಕಲರ್ ಜೆರಾಕ್ಸ್ ಮಾಡಿಸಿ ಒಂಥರ ಸ್ಲ್ಯಾಮ್ ಬುಕ್ ಥರ ಮಾಡಿ ಕೊಟ್ಟಿದ್ದೆ. ಸೊ ಅಲ್ಲಿ ಏನು ಫೈಟಿಂಗ್ ಪಿಕ್ಚರ್ಸ್ ಎಲ್ಲ ಹಾಕ್ತಿದ್ದೀರಾ ಅಂತಂದರೆ, ನಾನೊಂಥರ ತುಂಬ ಬಿಹೇವಿಯರ್ ಹೆಂಗೆ ಅಂದರೆ, ನನ್ನ ಮೂಡ್ ಸ್ವಿಂಗ್ಸ್ ಜಾಸ್ತಿ. ಅಂದರೆ ಸಡನ್ನಾಗಿ ಕೋಪ ಮಾಡ್ಕೊಂಬಿಡೋದು, ಬೈಯೋದು, ಒಂಥರ ಹೆಂಗೆ ಅಂತ ಹೇಳಕ್ಕೆ ಬರಲ್ಲ. ಬಟ್ ನನ್ನ ಕಂಟ್ರೋಲ್ ಮಾಡೋಕ್ಕೆ ಯಾರ ಕೈಲಿಂದನೂ ಸಾಧ್ಯನೇ ಇಲ್ಲ. ಅವನು ಕೂಡ ಕಂಟ್ರೋಲ್ ಮಾಡಿಲ್ಲ. ಯಾಕಂದರೆ ನಾನು ಹೆಂಗೆ ಬೈದರು ಏನೇ ಮಾಡಿದ್ರು ಅವ್ನು ಸುಮ್ಮನೆ ಇರ್ತಾನೆ. ಅವನಿಗೆ ಗೊತ್ತಿರುತ್ತೆ, ಇವಾಗ ಮಾತ್ರ ಇವಳು ಹಿಂಗೆ ಆಡ್ತಾಳೆ, ನೆಕ್ಸ್ಟ್ ಅವಳಿಗೆ ಒಂದು 5 ಮಿನಿಟ್ಸಿಗೆ ಅದು ಅವಳ ತಲೆಯಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು. ನನ್ನ ಪ್ರಕಾರ ಬೆಸ್ಟ್ ಫ್ರೆಂಡ್ ಜಾಗದಲ್ಲಿ ಅವ್ನು ಬಿಟ್ಟು ಬೇರೆ ಇನ್ಯಾರೇ ಇದ್ದಿದ್ರು ಇರ್ತಾ ಇರಲಿಲ್ಲ. ಯಾಕಂದರೆ ಸೆಲ್ಫ್ ರೆಸ್ಪೆಕ್ಟಿಗೆ ಹರ್ಟ್ ಆಗೋ ಥರ ಆಗ್ಬಿಡುತ್ತೆ ಕೆಲವೊಂದು ಸಲ. ಬಟ್ ಅವನಿಗೆ ರಿಯಾಲಿಟಿ ಗೊತ್ತಿದ್ರಿಂದ ಎಷ್ಟೇ ಏನೇ ಮಾಡಿದ್ರು, ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಬೈದರು, ಏನೇ ಮಾಡಿದ್ರು, ಇವಳು ಹಿಂಗಲ್ಲ, ಇವಳು ಸುಮ್ಮನೆ ಏನೋ ಬೈತಿದ್ದಾಳೆ, ಏನೋ ಕಿರ್ಚ್ತಿದ್ದಾಳೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಅವನು ನಾರ್ಮಲ್ಲಾಗೇ ಇರ್ತಾನೆ. ಸೊ ಫ್ರೆಂಡ್ಶಿಪ್ಪಲ್ಲಿ, ಡಿಗ್ರಿ ಲೈಫಲ್ಲಿ ನಾನು ಒಂದು ಒಳ್ಳೆ ಬಾಂಡಿಂಗ್ನ ತಗೊಂಡು ಹೋಗ್ತಾ ಇದ್ದೀನಿ ಅಂತ ತುಂಬ ಖುಷಿಯಿಂದ ಹೇಳ್ತೀನಿ. ತುಂಬ ಲಕ್ಕಿ ಕೂಡ. ಯಾಕಂದರೆ ಏನೇ ಪ್ರಾಬ್ಲಮ್ ಬಂದರೂ, ಏನೇ ಪ್ರಾಬ್ಲಮ್ ಅಥವಾ ಇವಾಗ ಅರ್ಜೆಂಟ್ ಏನೋ ಒಂದು ಇವಾಗ ಎಮರ್ಜೆನ್ಸಿ ಅಂತಂದರೂ ಕೂಡ ಬೇಗ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾನೆ. ನನಗೆ ಅಂತಲ್ಲ, ನಮ್ಮ ಮನೆಯವ್ರಿಗೆ ಕೂಡ ತುಂಬಾ ಹೆಲ್ಪ್ ಮಾಡ್ತಾನೆ. ಇವಾಗ ಒಂದು ಮಾತು ಕೂಡ ಯಾವುದೇ ಒಂದು ಹೆಲ್ಪಿಗೆ ಕರೆದಾಗಲಿ, ಏನೇ ಒಂದಕ್ಕಾಗಲಿ ತುಂಬಾ ಆಗ್ತಾನೆ. ಅಂತಂದರೆ ಕಷ್ಟದಲ್ಲೆಲ್ಲ ಆಗ್ತಾನೆ. ಮತ್ತು ಇವಾಗ ಹೊಟ್ಟೆ ಹಸಿತಿದೆ, ಊಟ ಮಾಡಬೇಕು ಅಂದರೂ ಅವನ ಹತ್ರ ದುಡ್ಡು ಇದೆಯೋ ಇಲ್ವೋ ನೆಕ್ಸ್ಟ್ ಏನು ಯೋಚನೆ ಮಾಡಲ್ಲ, ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡಿ ಊಟ ಅಡ್ಜಸ್ಟ್ ಮಾಡ್ತಾನೆ. ಅಂದರೆ ನನಗೆ ಗೊತ್ತಿರಲ್ಲ, ಬಟ್ ನಾನು ಹೊಟ್ಟೆ ಹಸಿತಿದೆ ಅಂದರೆ ಹಾಗೆಲ್ಲ ಮಾತಾಡ್ಬಿಡ್ತೀನಿ. ಸೊ ಎಲ್ಲದರಲ್ಲೂ ಫ್ರೆಂಡ್ಶಿಪ್ ಅನ್ನೋದಕ್ಕೆ ಬೆಸ್ಟ್ ಮೀನಿಂಗ್ ಅಂತ ಅಂದರೆ ನನ್ನ ಲೈಫಲ್ಲಿ ಸಿಕ್ಕಿರುವಂತಹದ್ದು ಫ್ರೆಂಡ್ ಅಂದರೆ ನನಗೆ ರೋಹನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನೆಂದರೆ ನಾನು ಅಷ್ಟು ಈಸಿಯಾಗಿ ಯಾರನ್ನೂ ಹತ್ರ ಸೇರಿಸ್ಕೊಳ್ಳಲ್ಲ. ಬಟ್ ಇವನ ಫ್ರೆಂಡ್ಶಿಪ್ ಸಿಕ್ಕಿದ್ದು ನಾನು ಅದನ್ನ ಉಳಿಸ್ಕೊತಿದ್ದೆ. ಬಟ್ ನನ್ನ ಕಂಟ್ರೋಲ್, ನನ್ನ ಆಡೋ ಆಟಗಳನ್ನ, ನನ್ನ ಕೋಪನ ಎಲ್ಲ ಕಂಟ್ರೋಲ್ ಮಾಡಿ, ಇನ್ನೂ ನಾನು ಎಷ್ಟು ಕೋಪದಲ್ಲಿ ಮಾತಾಡಿದ್ರು ಇವಳು ಹಿಂಗಲ್ಲ, ಇವಳು ಹಿಂಗೆ ಅಂತ ತಿಳ್ಕೊಂಡು ಇದ್ದಾನೆ. So thank you so much. Birthday ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ, ಬಟ್ ನಾನು, ನಮ್ಮಣ್ಣ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು ನಮ್ಮ ಕೈಲಾದಷ್ಟು ಬರ್ಡೇನ ಖುಷಿಯಿಂದ ಆಚರಿಸಿದ್ವಿ. ಬರ್ಡೇ ತುಂಬಾ ಸ್ಪೆಷಲ್ ಆಗಿತ್ತು. ಯಾಕಂದರೆ ಫೈನಲ್ ಇಯರ್, ಮತ್ತೆ ಅವನು ಕೂಡ ಅವನ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತಾನೆ. ಅವನಿಗೂ ಅವನಿಗೆ ಆದಂತಹ ಲೈಫ್ ಇರುತ್ತೆ, ನಮಗೂ ನಮಗೆ ಆದಂತಹ ಲೈಫ್ ಇರುತ್ತೆ. ಬೆಸ್ಟ್ ಫ್ರೆಂಡ್ಸ್ ಎಷ್ಟೇ ಆಗಿದ್ರೂ ಇನ್ನು ಮೀಟ್ ಆಗೋಕ್ಕೂ ಕೂಡ ತುಂಬ ಯೋಚನೆ ಮಾಡಬೇಕಾಗತ್ತೆ, ದಿನ ಹುಡುಕ್ಬೇಕಾಗತ್ತೆ. ಇವಾಗ ಕಾಲೇಜಲ್ಲಾದರೆ ನಾವು ಪ್ರತಿದಿನ ಕಾಲೇಜಿಗೆ ಬರ್ತಾಯಿದ್ವಿ, ಮೀಟ್ ಆಗ್ತಾಯಿದ್ವಿ. ಬಟ್ ನೆಕ್ಸ್ಟು ಡಿಗ್ರಿ ಮುಗಿದ್ಮೇಲೆ ಅವ್ರವ್ರ ಲೈಫಿಗೆ ಅವ್ರವ್ರ ದಾರಿ ಹುಡ್ಕೊಂಡಿರ್ತಾರೆ. ಸೊ ಆವಾಗ ಡೇನ ಹುಡುಕಿ ಇವತ್ತು ಅವತ್ತು ಅಂತ ನೋಡಿ ಮೀಟ್ ಆಗಬೇಕಾಗತ್ತೆ. ಸೊ ಅದರಲ್ಲಿ ಕೆಲವು ಫೇವ್ರೆಟ್ ಪಿಕ್ಸ್ಗಳನ್ನ ಹಾಕಿದ್ದೆ. ಅವರ ಆಂಟಿ ಅಮ್ಮಂದ್ರ ಫೋಟೋ ಹಾಕಿದ್ದೆ, ಮತ್ತು ಅವ್ರ ಮಾವನ ಫೋಟೋ ಹಾಕಿದ್ದೆ, ಅವ್ರ ಅಕ್ಕನ ಫೋಟೋ ಹಾಕಿದ್ದೆ.
I think ಅವನಿಗೆ ತುಂಬ ಖುಷಿ ಆಯಿತು ಅಂತ ಲಾಸ್ಟಲ್ಲಿ ನನಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ ಫೋಟೋ ಹಾಕಿದ್ದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಅವನಿಗೂ ಅಷ್ಟೇ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಸರೌಂಡಿಂಗ್, ನನ್ನ ಗ್ಯಾಂಗ್ ಅಂತ ಯಾರ್ಯಾರಿದ್ರು ಪ್ರತಿಯೊಬ್ಬರು ಬರ್ಡೇ ವೀಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ. ಸೊ I think ಇವಂದೇ ಅನಿಸುತ್ತೆ ಲಾಸ್ಟ್ ಬರ್ಡೇ ವಿಡಿಯೋ ಅಪ್ಲೋಡ್ ಆಗ್ತಿರೋದು ಅಂತ. ನೆನೆಸ್ಕೊಂಡ್ರೆ ಬೇಜಾರಾಗತ್ತೆ, ಮುಗೀತು degree life ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ನಾನು ಕೊಟ್ಟಂತಹ ಮೇಯ್ನ್ ಮತ್ತು ಕೊನೆ ಗಿಫ್ಟ್. ಅವನ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತ ನೀವೇ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಓನಾಗಿ ನನ್ನ ಪರಿಶ್ರಮದಿಂದ ಎಡಿಟ್ ಮಾಡಿ ಮಾಡಿಸಿದಂತಹ ಫೋಟೋ ಅದು. ಆ ಫೋಟೋ ತಗೊಳ್ಳೋಕ್ಕೂ ಕೂಡ ಕಷ್ಟಪಟ್ಟಿದ್ದೀನಿ. ಅಂದರೆ ಕಷ್ಟ ಏನಲ್ಲ, ಅವನಿಗೆ ಗೊತ್ತಿಲ್ದಂಗೆ ಅವ್ರ ಅಕ್ಕಂಗೆ ಮೆಸೇಜ್ ಮಾಡಿ ಅವ್ರ ಅಕ್ಕ ಹತ್ರ ಫೋಟೋಸ್ ಕಳಿಸ್ಕೊಂಡು ಎಡಿಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು, ಬಟ್ ಮಾಡಿದೆ. ಸೊ ಅದಕ್ಕೆ ಪ್ರತಿಫಲವಾಗಿ ಅವ್ನ ಖುಷಿ ಸಿಕ್ತು. ಅವ್ರ ಮನೆಯವರು ಕೂಡ ತುಂಬಾ ಖುಷಿಪಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಪ್ರಕಾರ ಮೇಯ್ನ್ ಗಿಫ್ಟ್ ಅಂದರೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಅವನು ಯಾವತ್ತೂ ಮರೆಯಲ್ಲ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಅವನ ಎಕ್ಸ್ಪ್ರೆಷನ್ ಹೇಗಿತ್ತು ಅಂತ ಹೋಗಿ ನೋಡಿಕೊಂಡು ಬನ್ನಿ. ಅವನು ಕೂಡ ತುಂಬಾ ಖುಷಿ ಪಟ್ಟ ಫೋಟೋ ನೋಡಿಬಿಟ್ಟು. ಅದು ಅವ್ರ ಮಾವ, ಅವರು ಇವಾಗ ಇಲ್ಲ, ಬಟ್ ಅವ್ರ ಹತ್ರ ಅವ್ರ ಜೊತೆ ಫೋಟೋ ಇರಲಿಲ್ಲ ಒಂದು. ಸೊ ನಾನು ಈ ಥರ ಎಡಿಟ್ ಮಾಡಿ ಕೊಟ್ಟೆ. ಸೊ ತುಂಬ ಅಂದರೆ ತುಂಬಾ ಖುಷಿಯಾದ. ನನಗಂತೂ ತುಂಬಾ ಖುಷಿ ಆಯಿತು, ನಾನು ಕೊಟ್ಟಿದ್ದ ಗಿಫ್ಟು ಅವನಿಗೆ ಇಷ್ಟ ಆಯ್ತಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆಗೆ ವಾಪಸ್ ಬರ್ತೀನಿ. Thank you so much. Bye bye.
Thanks.
ಇಷ್ಟ ಆಯ್ತಾ? ಸಾಕ್ ಬಿಡು.